ಗೆಳೆಯರೇ ನಮಸ್ಕಾರ. ಇವತ್ತು ಪ್ರಸ್ತುತ ನಮ್ಮ ದೇಶದಲ್ಲಿ ಆಗ್ತಾ ಇರೋದೇನು ತುಂಬ ವರ್ಷಗಳಿಂದ ಸೊ ಎಜುಕೇಷನ್ ಸಂಪೂರ್ಣವಾಗಿ ನೆಲ ಕಚ್ಚಿದೆ. ಶಿಕ್ಷಣ ಸಂಸ್ಥೆಗಳಲ್ಲಿ ಏನೇನೇನೋ ಆಗಬಾರ್ದು ವಿಷಯಗಳಾಗ್ತಾ ಇದ್ದಾವೆ. ಸೌಲಭ್ಯಗಳು ವಿದ್ಯಾರ್ಥಿಗಳು ಸಿಗ್ತಾ ಇಲ್ಲ. ಸೊ ಒಂದು ಸರ್ಕಾರದ ಆದೇಶ ಹೊರಡಿಸಿದ್ರೆ, ಒಂದು ಎಕ್ಸಾಮ್ ಕರೆದಿರ ಅಂತ ಇಟ್ಕೊಳ್ಳಿ, ಯಾವ್ದಾದ್ರು ಒಂದು ಪೊಲೀಸ್ ಕಾನ್ಸ್ಟೇಬಲಿಂದ ಹಿಡ್ಕೊಂಡು ಒಬ್ಬ ಕ್ಲಾರ್ಕಿಂದ ಹಿಡ್ಕೊಂಡು ಪ್ಯೂನಿಂದ ಸರಿಯಾಗಿ ಎಷ್ಟು ಜ ಜನರಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ, ಎಕ್ಸಾಮ್ ಎಲ್ಲೆಲ್ಲಿ ಹೆಂಗೆ ಹೆಂಗೆ ನಡೀತಾ ಇತ್ತು, ಸೊ ಎಕ್ಸಾಮ್ ಆದಮೇಲೆ ರಿಸಲ್ಟು ಎಲ್ಲಿಗೆ ಬಂತು, ಒಂದು ವಿಷಯಗಳನ್ನ ಯಾರೂ ಎತ್ತಲ್ಲ. ಇವನ್ ಜನಸಾಮಾನ್ಯರಿಂದ ಹಿಡ್ಕೊಂಡು ರಾಜಕೀಯ ವ್ಯಕ್ತಿಗಳವರೆಗೂ ಯಾರೂ ಮಾತಾಡ್ತಾ ಇಲ್ಲ. ಪಾಯಿಂಟ್ ನಂಬರ್ ಒಂದು. ಇನ್ನು ರಾಜಕೀಯ ವ್ಯಕ್ತಿಗಳು ಹೆಂಗಿದ್ದಾರೆ ಅಂದರೆ, ಇವತ್ತು ನಾವು ಪ್ರಸ್ತುತ ಏನು ನೋಡ್ತಾ ಇದ್ದೀವಿ ಕರ್ನಾಟಕ ರಾಜಕಾರಣ ಅಥವಾ ನಮ್ಮ ಭಾರತದ್ದೇ. ನಾನು ಇಷ್ಟು ವರ್ಷ ಐವತ್ತು ವರ್ಷ ಆಡಳಿತ ಮಾಡಿದ್ದೀನಿ, ಅರವತ್ತು ವರ್ಷ ನಾನು ಹಿರಿಯ ರಾಜಕಾರಣದಲ್ಲಿ ಕೆಲಸ ಮಾಡಿದ್ದೀನಿ. ಸೊ ನನಗೊಂದು ಸೀಟ್ ಕೊಡಿ, ಅಥವಾ ಸಾರಿ ನಾನು ಮಂತ್ರಿ ಆಗ್ಬೇಕಿನ್ ಮುಂದೆ, ಇಷ್ಟು ವರ್ಷ ಮಾಡಿದ್ದೀನಿ, ನನಗೆ ಅನುಭವ ಇದೆ. ಇವರು ತಮ್ಮ ತಮ್ಮ ತಿಕ್ಕಾಟದಲ್ಲಿದ್ದಾರೆ, ಅಂದರೆ ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಳ್ಳೋದಕ್ಕೆ. ಇವರು ವಿದ್ಯಾರ್ಥಿಗಳ ಪರವಾಗಿಲ್ಲ. ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ, ನನ್ನ ವಯಸ್ಸಿನ ಅನುಗುಣವಾಗಿ ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ನಾನೀಗ ಮಂತ್ರಿ ಆಗ್ತೀನಿ, ಮಂತ್ರಿ ಆಗೋಕ್ಕೆ ಅರ್ಹನ ಇದ್ದೀನಿ, ನನಗೆ ಸೀಟ್ ಕೊಡಿ. ಇದ್ರ ಬಗ್ಗೆ ಇಪ್ಪತ್ನಾಲ್ಕು ಗಂಟೆ ಚರ್ಚೆ ನಡೀತಿದೆ. ಮೀಡಿಯಾಗಳಂತೂ ಅದನ್ನೇ ತೋರಿಸ್ತಾ ಇದೆ. ಯಾವತ್ತು ಸಾಮಾನ್ಯ ಜನರ, ಅದರಲ್ಲೂ ವಿದ್ಯಾರ್ಥಿಗಳ ಭವಿಷ್ಯ ಇದೆಯಲ್ಲ, ಒಂದು ಒಂದು ಮಾತಿದೆ, ಒಬ್ಬರು ಹಿರಿಯರು ಹೇಳಿದ್ದು, ಎಲ್ಲಿ ವಿದ್ಯಾರ್ಥಿಗಳ ಕೊಲೆ ಆಗುತ್ತೋ ಶಿಕ್ಷಣದ ಕೊಲೆ, ಎಲ್ಲಿ ಶಿಕ್ಷಣದ ಕೊಲೆ ಆಗುತ್ತೋ ಸರ್ವನಾಶ, ಸಂಪೂರ್ಣ ದೇಶದ ಕೊಲೆ ಅಂತ ಹೇಳ್ತಾರೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಮಹತ್ವನೇ ಇಲ್ಲ, ಅದ್ರ ಬಗ್ಗೆ ಯಾರೂ ಮಾತಾಡ್ತಾನೆ ಇಲ್ಲ. ಹತ್ತು ಇಪ್ಪತ್ತು ವರ್ಷ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಓದಿದಂಥ ವಿದ್ಯಾರ್ಥಿಗಳು, ಯಂಗ್ಸ್ಟರ್ಸ್ಗಳು ಹಾಳಾಗಿ ಹೋಗಿ ಅಂತ ಬಿಸ್ನೆಸ್ ಮಾಡ್ತಿದ್ದಾರೆ. ದುಡ್ಡಿದ್ದವರು, ಆಸ್ತಿ ಪಾಸ್ತಿ ಇದ್ದವರು ಅದನ್ನು ತಮ್ಮನೆ ಗದ್ದೆ ಹೊಲ ತೋಟ ಮಾರಿ ಅವ್ರು ಕೆಲಸ ಮಾಡ್ತಿದ್ದಾರೆ. ನಾನು ಇಷ್ಟು ದಿನ ಓದ್ಕಿಸ್ತಿದ್ದು ಸಾಕು, ಕೋಚಿಂಗ್ ತೊಗೊಂಡಿದ್ದಾಯಿತು ಅಂತ ಕೋಚಿಂಗ್ ಸೆಂಟ್ರ್ಗಳಂತೂ ಈ ನಾಯಿ ಕೊಡೆಗಳು ಬೆಳೆದಾಗ ಬೆಳೀತಿದ್ದಾವೆ. ಅಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಹಳ್ಳಿಯಿಂದ ಬಂದು ರೂಮ್ ಮಾಡಿಕೊಂಡು ಬಾಡಿಗೆ ಕೊಟ್ಟು, ಹೌದಾ, ತಮ್ಮ ಖರ್ಚನ್ನೆಲ್ಲ ನಿಭಾಯಿಸಿ ಸಿಟಿಲಿದ್ದು ಕೆಲಸ ಮಾಡುವ ಒಂದು ಕಡೆ ಓದಿ ನಾನು ಸರ್ಕಾರದ ಕೆಲಸ ಮಾಡಬೇಕೀಗ ಅಂತ ಬಂದಿರುವಂಥ ಕೆಲಸಗಳು, ಅಂದರೆ ವಯಸ್ಸಿನ ಒಳಗಡೆಗೆ ಮೂವತ್ತು ಮೂವತ್ತೆರಡು ವರ್ಷ ಇರುತ್ತೆ, ಅಬ್ಬ ಮೂವತ್ತೈದು ಇಟ್ಕೊಳ್ಳಿ, ಆ ಬಂದಿರೋ ಅವಕಾಶಗಳನ್ನೆಲ್ಲ ಬಿಟ್ಟು ಓದಿ ಕೆಲಸಕ್ಕೆ ಹೋಗದೆ ನಾನು ಸರ್ಕಾರಕ್ಕೆ ಕೆಲಸನೇ ಮಾಡ್ತೀನಿ ಅಂತ ಪಣ ತೊಟ್ಟು ಓದಿದಂಥ ವಿದ್ಯಾರ್ಥಿಗಳ ಹಣೆ ಬರ ಏನಾಗಿದೆ ಅಂದರೆ ಏನೂ ಆಗ್ತಾಯಿಲ್ಲ. ಅದಾದಮೇಲೆ ಲಂಚ, ಎಷ್ಟೇ ನರೇಂದ್ರ ಮೋದಿಯಿಂದ ಹಿಡ್ಕೊಂಡು ಯಾರೇ ಎಷ್ಟೇ ಬಾಯ್ ಬಾಯ್ ಪಡ್ಕೊಳ್ಳಿ, ಲಂಚ ಇಲ್ಲದೆ ಏನೂ ಮೂವ್ ಆಗ್ತಾ ಇಲ್ಲ ಒಂದು ಕಡೆ. ಸೊ ಇದರ ಎಲ್ಲದರ ಮಧ್ಯೆ ರಾಜಕಾರಣಿಗಳು, ವಿದ್ಯಾರ್ಥಿಗಳು, ಶಿಕ್ಷಣ ಇವೆರಡನ್ನ ಬಿಟ್ಟು ಜಾತಿ, ಧರ್ಮ, ದೇವರು, ಮೇಲು ಕೀಳು ಇದ್ರ ಮೇಲೆ ರಾಜಕೀಯ ನಡೆಸ್ತಿದ್ದಾರೆ. ಒಂದು ಅಧಿಕಾರದ, ಅದೇ ಹೇಳಿದ್ನಲ್ಲ, ನನಗೆ ಐವತ್ತು ವರ್ಷ ಆಗಿದೆ, ಅರವತ್ತು ವರ್ಷ ಆಗಿದೆ, ನಾನು ಹಿರಿಯ ಆಗಿದ್ದೀನಿ, ನನಗೆ ಅವಕಾಶ ಕೊಡಿ ಅಂತ ಇದ್ರ ಮೇಲೆ ಅವ್ರು ಮಾತಾಡ್ತಾರೆ. ಸೊ ಹಿಂಗಾದರೆ ಸಂಪೂರ್ಣ ದೇಶದ ಪರಿಸ್ಥಿತಿ ಹೆಂಗೆ? ಎಷ್ಟೋ ಜನ ಓದಿ ಓದಿ ತಮ್ಮ ವಯಸ್ಸನ್ನೇ ಕಳ್ಕೊಂಡು ಈ ಕಡೆ ಕೆಲಸನೂ ಹೋಯ್ತು, ಆ ಕಡೆ ಸರ್ಕಾರ ಕೆಲಸನೂ ಸಿಗಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಹಾಳು ಮಾಡ್ಕೊಂಡು ಅಂತ ಎಲ್ಲಾದರೂ ಒಂದು ಟೀ ಅಂಗಡಿ ಇಟ್ಕೊಂಡು, ಕಿರಾಣಿ ಅಂಗಡಿ ಇಟ್ಕೊಂಡು ಕೆಲಸ ಮಾಡಬೇಕು, ಆ ಪರಿಸ್ಥಿತಿ ಬರ್ತಿದ್ದಾರೆ. ರಾಜಕಾರಣಿಗಳು ಹೆಂಗೆ, ಅವ್ರಿಗೇನು ಅನ್ನಿಸ್ತಾ ಇದೆ ಅಂತ ನನಗಂತೂ ಗೊತ್ತಿಲ್ಲ. ಇನ್ನು ಪ್ರಜ್ಞಾವಂತ ಜನರು ಅಂತ ಇರ್ತಾರೆ, ಆಲ್ರೆಡಿ ಕೆಲಸ ಮಾಡಿ ಒಂದು ಇಪ್ಪತ್ತು ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ತೊಗೊಂಡು ಕೆಲಸ ಮಾಡ್ತಾ ಇರೋರು, ರಿಟೈರ್ಡ್ ಆಗಿರೋರು, ವಯೋವೃದ್ಧರು, ಇವರಿಗೆ ಓಟು, ಆ ಓಟಿನ ಬೆಲೆನೇ ಗೊತ್ತಿಲ್ಲ. ಇನ್ನು ಮುಂದೆ ಆದ್ರೂ ನಾವು ಎಂಥವ್ರಿಗೆ ಓಟ್ ಹಾಕಬೇಕು? ನಾವು ಓಟ್ ಮಾಡುವಂಥ ಜನಗಳಿಗೆ ನಾವು ಏನು ಪ್ರಶ್ನೆ ಏನು ಕೇಳಬೇಕು? ಅದು ಅವ್ರಿಗೂ ಮಾಡ್ತಾ ಇಲ್ಲ, ಹಾಳಾಗೋಗ್ಲಿ ಅಂತ ಬಿಡ್ತಾ ಇದ್ದಾರೆ. ವಯಸ್ಸಾದವ್ರಿಗೆ ದೇಶದ ಚಿಂತೆ ಇಲ್ಲ, ಭವಿಷ್ಯ ಅಂತ ಅವ್ರು ಕಳೆದೋಯ್ತು, ಹೆಂಗೋ ಮಾಡಿಬಿಟ್ರು ಅವರು. ಎಲ್ಲ ಪ್ರೈವೇಟಾಗಿ ಕೆಲಸನೂ ಖಾಸಗಿ ಎಲ್ಲೋ ಮಾಡಿಬಿಟ್ರು, ಸರ್ಕಾರಿ ಕೆಲಸ ಮಾಡೋರು ಸರ್ಕಾರಿ ಕೆಲಸ ಮಾಡಿದರು. ಪ್ರಸ್ತುತಿ ವಿದ್ಯಾರ್ಥಿಗಳ ಹಣೆ ಬೇರೆ ಏನಾಯಿತು? ಇನ್ನು ಶಾಲೆಗಳು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಗೌರ್ಮೆಂಟ್ ಅಥವಾ ಪ್ರೈವೇಟ್ ಶಾಲೆಗಳು, ಶಾಲೆಗಳು ಶಾಲೆಗಳಾಗೇ ಇಲ್ಲ. ಪ್ರೈವೇಟ್ ಬರೀ ಖರ್ಚು, ಏನು ಕಲಿಸ್ತಾರಲ್ಲ ಗೊತ್ತಿಲ್ಲ, ಖರ್ಚು, ಬಿಲ್ಡಪ್ಪು, ಯಾರ್ಯಾರು ಸೆಲೆಬ್ರಿಟಿನ ಕರ್ಕೊಂಬಂದು ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಕೊಡಿಸೋದು, ಪಾಂಪ್ಲೆಟ್ ಹಚ್ಸೋದು, ದೊಡ್ಡ ದೊಡ್ಡದಾಗಿ ಹೆಸರಿಡೋದು ಪ್ರೈವೇಟು. ಗೌರ್ಮೆಂಟ್ ಅಂತೂ ಸ್ಲ್ಯಾಬ್ ಕಿತ್ಕೊಂಡ್ಬಿಡ್ತು, ಹಂಚೇ ಇಲ್ಲ, ಅಲ್ಲಿ ಸ್ಟಾಫ್ಗಳೇ ಇಲ್ಲ, ಕಾಲ್ಫಾರ್ಮ್ ಇಲ್ಲ, ಸ್ಟಾಫ್ ಎಲ್ಲಿಂದ ಬರಬೇಕು? ಹೌದಾ? ಇವು ಸರ್ಕಾರಿ ಶಾಲೆಗಳ ದುಸ್ಥಿತಿ. ಇದಾದರೆ ಈ ಶಿಕ್ಷಣದ ಪ್ರಶ್ನೆ ಮಾಡೋರು ಯಾರು ಎಜುಕೇಷನ್ ಬಗ್ಗೆ? ಮುಗೀತು. ಇನ್ನಿಲ್ಲ ಕಳ್ಳರು, ಕೊಲೆಗಡುಕರು ಹುಟ್ಕೊಂಡು ಹುಟ್ಕೊಂಡ್ಬಿಡ್ತಾರೆ, ಅವರೇ ಹುಟ್ಕೊಳ್ಳೋದು. ಒಂದು ದೇಶ ಅವನತಿಯ ಹಂಚಿಗೆ ಹೋಗ್ತಾ ಇದೆ ಅಂದರೆ ಶಿಕ್ಷಣ ಕುಲಿಗೆಟ್ಟಿದೆ ಅಂತ ಅರ್ಥ, ಹೌದಾ? ಮಾಡೋದು ಕೆಲಸ ಬೇಕಲ್ಲ, ಕಳ್ತನ ಮಾಡೋದು, ಎಲ್ಲಾದ್ರೂ ರಾಬ್ರಿ ಮಾಡೋದು, ಇಲ್ಲಾಂದ್ರೆ ಯಾವುದಾದ್ರೂ ರಾಜಕೀಯ ವ್ಯಕ್ತಿಗಳ ಹಿಂದೆ ಸುತ್ತಾಡೋದು, ಅವ್ರೇನಾದ್ರು ಕೊಡ್ತಿರ್ತಾರೆ ಅವಾಗ ಖರ್ಚಿಗೆ, ಸಾಕು ನಮ್ಮ ಜಾತಿಯವನಿದ್ದಾನೆ, ನಮ್ಮ ಪಕ್ಷದವನಿದ್ದಾನೆ ಅಂತ ಅವನ ಜೊತೆ ಇದೇ ವಿದ್ಯಾರ್ಥಿಗಳು ತಿರುಗಾಡೋದು. ನನಗೆ ಗೊತ್ತಿದೆ, ಈಗ ಆಲ್ರೆಡಿ ರಾಜಕಾರಣಿಗಳ ಜೊತೆ ಇರೋರು ಎಷ್ಟು ಜನ ಎಜುಕೇಟೆಡ್ಗಳು ಇರ್ತಾರೆ, ಇಂಜಿನಿಯರಿಂಗು ಮೆಡಿಕಲ್ ಆದವರೆಲ್ಲ ರಾಜಕಾರಣಿಗಳ ಜೊತೆ ತಿರುಗಾಡ್ತಿರ್ತಾರೆ. ಎಲ್ಲ ಹೋಯ್ತಲ್ಲ, ಏನೋ ಒಂದು ಸೇಫ್ಟಿ ಅಂತ ಸಿಗುತ್ತೆ, ಏನೋ ಸಿಗದೇ ಇದ್ರು. ಸೊ ಅದಕ್ಕೋಸ್ಕರ ಸೊ ಹಿಂಗಾಗಿ ಕೆಲವೊಬ್ಬರಾದರೂ ಇನ್ನು ಮುಂದೆ ಪ್ರಜ್ಞಾವಂತ ಜನರಾದರೂ ಮುಂದೆ ಬಂದು ಮೀಡಿಯಾದ ಮುಂದೆ ಕುತ್ಕೊಂಡು ಚರ್ಚೆ ಮಾಡಿ, ಮೀಡಿಯಾದವ್ರಿಗಾದರೂ ನೀವು ಪ್ರಶ್ನೆ ಕೇಳಿ, ಯಾಕೆ ಶಿಕ್ಷಣದ ಬಗ್ಗೆ, ನೌಕರಿಗಳ ಬಗ್ಗೆ ಒಂದು ನೋಟಿಫಿಕೇಶನ್ ಏನಾಗ್ತದೆ, ಎಲ್ಲಿ ಕರೀತೈತೆ, ಒಂದು ಮೆಡಿಕಲಿಂದ ಹಿಡ್ಕೊಂಡು ಇಂಜಿನಿಯರ್ಸ್, ಡಾಕ್ಟರ್ಸಿಂದ ಹಿಡ್ಕೊಂಡು ಲಾಯರ್ಸು, ಸಣ್ಣ ಪುಟ್ಟ ಪೊಲೀಸ್ ನೌಕರಿಂದ ಹಿಡ್ಕೊಂಡು ಸರ್ಕಾರದ ಆದೇಶದಲ್ಲಿ ನೌಕರಿಗಳು ಯಾಕೂ ಇನ್ನೂ ನೋಟಿಫಿಕೇಷನ್ಗಳು ಬರ್ತಾ ಇಲ್ಲ? ಸೊ ಎಷ್ಟು ಈ ಕಡೆ ಹಂಚಿಕೆ ಆಗಿದೆ, ಏನಾಯ್ತು ಅದರ ಉದ್ದೇಶ? ಮತ್ತು ಇದ್ರ ವಿರುದ್ಧ ಪ್ರತಿಭಟನೆಗಳೇ ಯಾಕೆ ಆಗ್ತಾ ಇಲ್ಲ? ಬರೀ ಜಾತಿ, ಧರ್ಮ, ಗುಡಿ ಗುಂಡಾರಗಳೇ ಯಾಕೆ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿ. ಆ, ಇದು ಇವತ್ತಿನ ವಿಷಯ ಆಗಿತ್ತು. ನಮಸ್ಕಾರ. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ತಿಳಿಸಿ.